ಇವತ್ತು ಕ್ರಿಕೆಟ್ನ ಒಂದಿಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳನ್ನ ತಗೊಂಡು ಬಂದಿದ್ದೀನಿ. ಫಸ್ಟ್ನೇದಾಗಿ ನಮ್ಮ ಟೀಮ್ ಇಂಡಿಯಾ ನಾಲ್ಕನೇ ಟೆಸ್ಟಲ್ಲಿ ಟೆಸ್ಟನ್ನು ಡ್ರಾ ಮಾಡಿಕೊಂಡಿದೆ. ಫಸ್ಟ್ ಇನ್ನಿಂಗ್ಸಲ್ಲಿ ಹೇಳ್ಕೊಳ್ಳುವಂತಹ ಅದ್ಭುತ ಆಟ ಅಲ್ಲ, ಆದರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಇದೆಯಲ್ಲ ಆ ಅದ್ಭುತ ಆಟದಿಂದಾಗಿ ಕೈ ತಪ್ಪಿ ಹೋಗುವಂತಹ ಟೆಸ್ಟ್ ಮ್ಯಾಚನ್ನು ಡ್ರಾ ಮಾಡಿಕೊಂಡು ಸದ್ಯ ಟೆಸ್ಟ್ ಸರಣಿಯನ್ನು ಸಮಬಲ ಸಾಧಿಸೋಕ್ಕೆ ಒಂದು ಅವಕಾಶ ಉಳಿಸ್ಕೊಂಡು ಈಗ ಮುಂದುವರಿತಾ ಇದೆ. ನಾಲ್ಕನೇ ಟೆಸ್ಟನ್ನು ಡ್ರಾ ಮಾಡಿಕೊಂಡಿದೆ. ನಿಜವಾಗ್ಲೂ ಸೆಕೆಂಡ್ ಇನ್ನಿಂಗ್ಸಲ್ಲಿ ಏನು ಟೀಮ್ ಇಂಡಿಯಾ ಬ್ಯಾಟ್ಸ್ಮನ್ಗಳು ಆಡಿದ್ರಲ್ಲ, ಅದ್ಭುತವಾದಂತಹ ಆಟ, ನಿಜವಾಗ್ಲೂ ಮೆಚ್ಚುವಂಥದ್ದು. ಸೊನ್ನೆ ರನ್ನಿಗೆ ಎರಡು ವಿಕೆಟ್ ಹೋದಂತಹ ಟೈಮಲ್ಲಿ ಒಂದು ಕಡೆ ಅನುಭವಿ ಆಟಗಾರ ಕೆ ಎಲ್ ರಾಹುಲ್ ಇರ್ಬೋದು, ಈ ಕಡೆ ಕ್ಯಾಪ್ಟನ್ ಗಿಲ್ ಅದ್ಭುತವಾದಂತಹ ಒಂದು ಜೊತೆ ಆಟ ಆಡಿ ಹತ್ರತ್ರ ಇನ್ನೂರ ಐವತ್ತು ರನ್ಗಳ ಆ ಜೊತೆ ಆಟ ಆಡಿದ್ರಿಂದಾಗಿ ಎಲ್ಲೋ ಒಂದು ಕಡೆ ಟೀಮ್ ಇಂಡಿಯಾ ನಾಲ್ಕನೇ ಟೆಸ್ಟನ್ನು ಡ್ರಾ ಮಾಡ್ಕೋಬೇಕಾಯ್ತು. ಕೆ ಎಲ್ ರಾಹುಲ್ ತೊಂಬತ್ತಕ್ಕೆ ಔಟ್ ಆದರೆ ಈ ಕಡೆ ಗಿಲ್ ಸೆಂಚುರಿ ಮಾಡ್ಬಿಟ್ಟು ಔಟ್ ಆಗ್ತಾರೆ. ಈ ಟೆಸ್ಟ್ ಸೀರೀಸಲ್ಲಿ ಶುಭ್ಮನ್ ಗಿಲ್ ಅವರು ನಾಲ್ಕು ಟೆಸ್ಟಿಂದ ನಾಲ್ಕು ಶತಕವನ್ನು ಸಿಡಿಸಿ ಒಂದು ರೀತಿಯಲ್ಲಿ ದಾಖಲೆಯನ್ನ ಮಾಡಿದ್ದಾರೆ. ಈ ಕಡೆ ನಾವು ಏನು ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ವಾಷಿಂಗ್ಟನ್ ಸುಂದರ್ ಮತ್ತು ಜಡೇಜಾ ಕೂಡ ಸೆಂಚುರಿ ಬಾರಿಸಿ ಅದ್ಭುತವಾದ ಆಟವನ್ನ ಆಡಿ ಮ್ಯಾಚ್ ಅನ್ನ ಡ್ರಾ ಮಾಡಿದ್ದಾರೆ. ಆದ್ರೆ ಈಗ ಚರ್ಚೆಗೆ ಗ್ರಾಸವಾಗಿರುವಂತದ್ದು ಏನು ಅಂತ ಹೇಳಿದ್ರೆ, ಮ್ಯಾಚ್ ನಡೀತಾ ಇದೆ, ಗೊತ್ತು ಆಬ್ವಿಯಸ್ಲಿ ಎಲ್ಲರಿಗೂ ಡ್ರಾ ಆಗುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಇಂಗ್ಲೆಂಡ್ ಅವರು ಇನ್ನೂ ಟೈಮ್ ಇರ್ಬೇಕಾದ್ರೆ ಮ್ಯಾಚ್ ನ ಡ್ರಾ ಮಾಡ್ಕೊಳ್ಳೋಣ ಅಂತೇಳಿ ಮುಂದೆ ಹೋಗ್ತಾರೆ. ಆ ಟೈಮಲ್ಲಿ ಆ ಏನು ರವೀಂದ್ರ ಜಡೇಜಾ ಅವರು ಇಲ್ಲ ನಮಗೆ ಸೆಂಚುರಿ ಹೊಡೆಯೋಕೆ ಹತ್ರದಲ್ಲಿದ್ದೀವಿ, ಹಾಗಾಗಿ ನಾವು ಡ್ರಾ ಮಾಡ್ಕೊಳ್ಳಲ್ಲ, ಆಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಅಂಪೈರ್ಗೆ ಅದನ್ನು ಮನವಿಯನ್ನು ಕೂಡ ಮಾಡ್ತಾರೆ. ಸೆಂಚುರಿ ಆದ್ಮೇಲೆ ಏನು ವಾಷಿಂಗ್ಟನ್ ಸುಂದರ್ ಇರ್ಬೋದು, ಜಡೇಜಾ ಅವ್ರದ್ದು ಇರ್ಬೋದು, ಇಬ್ರದ್ದು ಸೆಂಚುರಿ ಆದ್ಮೇಲೆ ಡ್ರಾಗೆ ಡ್ರಾ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಆದ್ರೆ ಈ ಟೈಮಲ್ಲಿ ಇಂಗ್ಲೆಂಡ್ನ ಕ್ಯಾಪ್ಟನ್ ಬೆನ್ ಸ್ಟೋಕ್ಸ್ ಅವರು ಸ್ಪೋರ್ಟ್ಸ್ ಅಂಡ್ ಸ್ಪೋರ್ಟ್ಸ್ಮನ್ಶಿಪ್ ಅನ್ನ ತೋರಿಸ್ತಿಲ್ಲ ಅನ್ನೋ ಒಂದು ಚರ್ಚೆ ಈಗ ಕಾರಣ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಏನೊಂದು ಮ್ಯಾಚ್ ಮುಗಿದ್ಮೇಲೆ ಒಂದು ಶೇಕ್ ಹ್ಯಾಂಡ್ ಕೊಡುವಂಥದ್ದು ಒಂದು ಪ್ರತೀತಿ. ಪ್ರತಿ ಮ್ಯಾಚಲ್ಲೂ ಗೆಲುವು ಯಾವುದೇ ಟೀಮ್ ಆಗಲಿ ಗೆಲ್ಲಿ ಸೋಲಿ ಆ ಟೀಮ್ ಹೋಗ್ಬಿಟ್ಟು ಆಪೋಸಿಟ್ ಟೀಮ್ಗೆ ಶೇಕ್ ಹ್ಯಾಂಡ್ ಮಾಡುವಂಥದ್ದು ಒಂದು ಪ್ರತೀತಿ. ಆದ್ರೆ ಅಲ್ಲಿ ಬೆನ್ ಸ್ಟೋಕ್ಸ್ ಅವರು ತಮ್ಮ ಕ್ರೀಡಾ ಸ್ಫೂರ್ತಿಯನ್ನು ಮೆರೆದಿಲ್ಲ ಅಂತ ಹೇಳ್ಬಿಟ್ಟು ಈಗ ಚರ್ಚೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಜಡೇಜಾ ಅವರು ಹೋಗಿ ಕೈ ಶೇಕ್ ಹ್ಯಾಂಡ್ ಮಾಡೋದಕ್ಕೆ ಹೋಗ್ತಾರೆ, ಅವಾಗ ಬೆನ್ ಸ್ಟೋಕ್ಸ್ ಅವರು ಶೇಕ್ ಹ್ಯಾಂಡ್ ಮಾಡೋದಿಲ್ಲ. ಹಾಗಾಗಿ ಬೆನ್ ಸ್ಟೋಕ್ಸ್ ಅವರು ಎಲ್ಲ ಒಂದು ಕಡೆ ಕ್ರೀಡಾ ಸ್ಫೂರ್ತಿಯನ್ನ ಮರೆತರು, ಕ್ರೀಡಾ ಸ್ಫೂರ್ತಿಯನ್ನ ಮರೆತು ಕ್ರಿಕೆಟ್ ಆಡಿದ್ರು ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಇದು ಚರ್ಚೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅವ್ರು ಹೋಗ್ಬಿಟ್ಟು ಡ್ರಾ ಮಾಡ್ಕೊಳ್ಳೋಣ ಅನ್ಬೇಕಾದ್ರೆ ಇಲ್ಲ ನಾವು ಸೆಂಚುರಿ ಹತ್ರದಲ್ಲಿದ್ದೀವಿ, ಸೆಂಚುರಿ ಮಾಡ್ಕೋತೀವಿ ಅಂತ ಒಂದು ಮಾತನ್ನ ಹೇಳಿದ್ರಿಂದಾಗಿ ಎಲ್ಲ ಒಂದ್ ಕಡೆ ಇದು ಈಗ ಚರ್ಚೆಗೆ ಕಾರಣ ಆಗಿದೆ. ಇನ್ನು ಎರಡನೇ ವಿಷಯ ಅಂತ ಹೇಳಿದ್ರೆ ಅದು ನಮ್ಮ AB de Villiers. ಸದ್ಯ ಲೆಜೆಂಡ್ಸ್ ಚಾಂಪಿಯನ್ಸ್ ಲೀಗ್ ನಡೀತಾ ಇದೆ, ವರ್ಲ್ಡ್ ಲೆಜೆಂಡ್ಸ್ ಚಾಂಪಿಯನ್ಸ್ ಲೀಗ್ ನಡೀತಾ ಇದೆ. ಈ ವರ್ಲ್ಡ್ ಲೆಜೆಂಡ್ಸ್ ಚಾಂಪಿಯನ್ಸ್ ಲೀಗ್ ಅಲ್ಲಿ ನಮ್ಮ ABD ಅವರು ಅದ್ಭುತವಾದಂತಹ ಆಟವನ್ನು ಆಡ್ತಾ ಇದ್ದಾರೆ. ಬ್ಯಾಕ್ ಟು ಬ್ಯಾಕ್ ಸೆಂಚುರಿಯನ್ನ ಹೊಡೆದು ತಮ್ಮಲ್ಲಿ ಇನ್ನೂ ಸಹ ಕ್ರಿಕೆಟ್ ಬತ್ತಿಲ್ಲ, ಕ್ರಿಕೆಟ್ ಆಡುವಂತಹ ಎಲ್ಲ ಸಾಮರ್ಥ್ಯ ಇದೆ ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಎಲ್ಲ ABD ಫ್ಯಾನ್ಸ್ಗಳಿಗೆ ಇದು ತುಂಬಾನೇ ಖುಷಿ ಕೊಡ್ತಾ ಇದೆ. ಹೀಗಿರ್ಬೇಕಾದ್ರೆ ಈಗ ನಮ್ಮ ABD ಅವರು ನಮ್ಮ ಇಂಡಿಯನ್ಸ್ ನ ಮನಸ್ಸನ್ನ ಮತ್ತೊಂದ್ಸತಿ ಗೆದ್ದಿದ್ದಾರೆ. ಅವ್ರಿಗೆ ಗೊತ್ತು ಯಾವಾಗ್ಲೂ ಸಹ ಏನಾದ್ರೂ ಒಂದು ಕಾರಣಕ್ಕೆ ಇಂಡಿಯನ್ಸ್ ನ, ಅದರಲ್ಲೂ ABD ಫ್ಯಾನ್ಸ್, ಅದರಲ್ಲೂ RCB ಫ್ಯಾನ್ಸ್ಗಳನ್ನ ತುಂಬಾನೇ ಮನಸ್ಸನ್ನ ಗೆಲ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಈಗ ಇನ್ನೊಂದು ವಿಚಾರವಾಗಿ ಮನಸ್ಸನ್ನ ಗೆದ್ದಿದ್ದಾರೆ. ಏನು ಅಂತ ಹೇಳಿದ್ರೆ, ಆಸ್ಟ್ರೇಲಿಯಾ ವಿರುದ್ಧದ ಮ್ಯಾಚ್ ಆಡುವಂತಹ ಟೈಮಲ್ಲಿ ಒಬ್ಬರಿಗೆ ಇಂಟರ್ವ್ಯೂ ಅನ್ನು ಕೊಟ್ಟಿರ್ತಾರೆ. ರಿಪೋರ್ಟರ್ ಅವಾಗ ಒಂದು ಕ್ವಶನ್ಗೆ ಮಾತಾಡ್ತಾ ಇಂಟ್ರೊಡಕ್ಷನ್ ಕೊಡ್ತಾ ಇರ್ತಾರೆ. ಈ ಆಟಗಾರನ ಬಗ್ಗೆ ಇಂಟ್ರೊಡಕ್ಷನ್ ಕೊಡುವಂತಹ ಅವಶ್ಯಕತೆ ಇಲ್ಲ, ಈತ ಇಂಡಿಯನ್ಸು ಅತಿ ಹೆಚ್ಚು ಪ್ರೀತಿ ಮಾಡುವಂತಹ ಕ್ರಿಕೆಟರ್ ಮತ್ತು ಅಥ್ಲೆಟಿಕ್, ನಾನ್ ಇಂಡಿಯನ್ ಅಥ್ಲೆಟಿಕ್ ಅನ್ನೋ ಒಂದು ಮಾತನ್ನ ಹೇಳ್ತಾ ಇರ್ತಾರೆ. ಅವಾಗ ABD ಅವರು who is non Indian, who said non Indian, ನಾನು ನಾನ್ ಇಂಡಿಯನ್ ಅಂತ ಯಾರು ಹೇಳಿದ್ದು, I am Indian ಅನ್ನೋ ಒಂದು ಮಾತನ್ನ ಹೇಳ್ಬಿಟ್ಟು ನಾನು ಒಬ್ಬ ಇಂಡಿಯನ್, ನಾನು ಒಬ್ಬ ಭಾರತೀಯ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಸದ್ಯ ಈ ವಿಡಿಯೋ ಇದೀಗ ಸಖತ್ ವೈರಲ್ ಆಗಿದೆ. ಈ ವಿಡಿಯೋ ನೋಡಿದಂತಹ ಎಲ್ಲ ABD ಫ್ಯಾನ್ಸ್ ಇರ್ಬೋದು, ಕ್ರಿಕೆಟ್ ಪ್ರಿಯರ್ ಇರ್ಬೋದು, RCB ಫ್ಯಾನ್ಸ್ ಇರ್ಬೋದು, ಇನ್ನು ಹೋಲ್ ಇಂಡಿಯನ್ಸ್ ಕೂಡ ಸಖತ್ ಖುಷಿಪಟ್ಟು ಎ ಬಿ ಡಿಗೆ ಒಂದು ರೀತಿಯಲ್ಲಿ ತಮ್ಮ ಕಾಮೆಂಟ್ ಮೂಲಕ, ಖುಷಿಯಾದ ಕಾಮೆಂಟ್ ಮೂಲಕ ಎಲ್ಲರೂ ಪ್ರೀತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜವಾಗ್ಲೂ ನೀವು ಇಂಡಿಯನ್ನು, ಇಂಡಿಯಾದಲ್ಲೇ ಇಟ್ಕೊಂಡು ಕೆಲವರು ಇಂಡಿಯಾ ಬಗ್ಗೆನೇ ನೆಗೆಟಿವ್ ಆಗಿ ಮಾತಾಡ್ಕೊಂಡು ಏನೇನೋ ಮಾಡ್ತಾರೆ. ಆದ್ರೆ ನೀವು ನಾನ್ ಇಂಡಿಯನ್ ಅಂದಿದ ತಕ್ಷಣ ಯಾರು ಹೇಳಿದ್ ನಾನು ನಾನ್ ಇಂಡಿಯನ್ ಅಂತೇಳಿ, I am Indian ಅನ್ನೋ ಮೂಲಕ ನೀವು ನಿಜವಾಗ್ಲೂ ನಮ್ಮ ಹೃದಯನ ಗೆದ್ದುಬಿಟ್ರಿ. ಎಷ್ಟು ಸತಿ ಈ ರೀತಿಯ ನಮ್ಮ ಹೃದಯವನ್ನು ಗೆಲ್ತೀರಾ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ತುಂಬಾ ಖುಷಿಯಾಗಿ ಎಲ್ಲರೂ ಸಹ ಆ ವಿಡಿಯೋವನ್ನು ಸದ್ಯಕ್ಕೆ ಶೇರ್ ಮಾಡ್ತಾ ಇದ್ದಾರೆ. ಇದು ಇನ್ನೊಂದು ಅಪ್ಡೇಟ್. ಇನ್ನು ಮೂರನೇ ಅಪ್ಡೇಟು ಅಂತ ಹೇಳಿದ್ರೆ, ಸದ್ಯ RCB ಕಪ್ ಗೆದ್ದ ಮೇಲೆ ಒಂದು ಸಂಭ್ರಮಾಚರಣೆ ಆಯಿತು. ಸಂಭ್ರಮಾಚರಣೆಯಲ್ಲಿ ಒಂದು ಅವಘಡ ಆಯಿತು. ಅದಾದ ನಂತರದಲ್ಲಿ ಯಾವ ಪ್ಲೇಯರ್ಸು ಸಹ ಒಂದಿಷ್ಟು ಮಾತುಗಳನ್ನು ಹೇಳ್ತಾ ಇಲ್ಲ. I P L cup ಗೆದ್ದ ವಿಚಾರವಾಗಲಿ, I P L ಸಂಭ್ರಮಾಚರಣೆ ಬಗ್ಗೆ ಆಗಲಿ ಎಲ್ಲೂ ಸಹ ಮಾತಾಡ್ತಾ ಇಲ್ಲ. ಅದರಲ್ಲೂ ಎಸ್ಪೆಷಲಿ RCB ಆಟಗಾರರು. ಹೀಗಿರ್ಬೇಕಾದ್ರೆ ಈಗ ನಮ್ಮ ಆರ್ ಸಿ ಬಿಯ ಬೌಲಿಂಗ್ ಸ್ಟ್ರೆಂತ್ ಆದಂತಹ Bhuvneshwar Kumar R C B cup ಗೆದ್ದ ವಿಚಾರವಾಗಿ ಒಂದಿಷ್ಟು ಮಾತುಗಳನ್ನ ಹೇಳಿದ್ದಾರೆ. ಏನು ಅಂತ ಹೇಳಿದ್ರೆ, ನಾವು ಎರಡು ಏನು ನಾನು RCB ಸೇರಿದ ಮೇಲೆ ಎರಡು ತಿಂಗಳ ಕಾಲ RCB ಜೊತೆಯಲ್ಲಿದ್ದೆ. ಆ ಟೈಮಲ್ಲಿ ಒಂದಿಷ್ಟು ಪ್ಲ್ಯಾನ್ಗಳನ್ನು ಮಾಡಿದ್ವಿ, ಸ್ಟ್ರಾಟಜಿಗಳನ್ನು ರೂಪಿಸ್ಕೊಂಡ್ವಿ, ಎಲ್ಲರೂ ಸಹ ಒಂದು ತಂಡವಾಗಿ ಆಡಿದ್ವಿ. ಹಾಗಾಗಿ ಈ ಸತಿ ನಾವು ಕಪ್ ಗೆದ್ವಿ. ನಿಜವಾಗ್ಲೂ ಈ ಹಿಂದೆ ನಾವು RCB ಕಪ್ ಗೆದ್ದಿರ್ಲಿಲ್ಲ, ಆದರೆ ಈ ಸತಿ ಕಪ್ ಗೆದ್ದಿದ್ದು ಒಂದು ರೀತಿಯಲ್ಲಿ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅದರಲ್ಲೂ ಸಹ ಅಂತಹ ಒಂದು ದೊಡ್ಡ ಫ್ಯಾನ್ ಬೇಸ್ ಇಟ್ಕೊಂಡಂತಹ ಒಂದು ಫ್ರಾಂಚೈಸಿ ಕಪ್ ಗೆಲ್ಲೋದು ಅಂದ್ರೆ ಅದ್ರ ಸೆಲೆಬ್ರೇಷನ್ನೇ ಬೇರೆ ರೀತಿ ಇರುತ್ತೆ. ನಿಜವಾಗ್ಲೂ ನಾನು RCB ಕಪ್ ಗೆದ್ದ ತಂಡದಲ್ಲಿ ಭಾಗಿಯಾಗಿರೋದು ನಾನು ಕೂಡ ಒಂದು ರೀತಿಯಲ್ಲಿ ಖುಷಿ ಪಡ್ತೀನಿ, ಅದು ಸಂತೋಷನ ಹಂಚ್ಕೋತೀನಿ ಮತ್ತು ಸಂಭ್ರಮಿಸ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಾವು ಎರಡ್ ಸಾವಿರದ ಇಪ್ಪತ್ತರ ಇಪ್ಪತ್ತ ಆರರಲ್ಲಿ ಏನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಡಿದೀವೋ ಅದಕ್ಕಿಂತ ಬೆಟರ್ ಪರ್ಫಾರ್ಮೆನ್ಸ್ ಅನ್ನು ಕೊಡೋ ಮೂಲಕ ಮತ್ತಷ್ಟು ಆಟನ ಇನ್ನಷ್ಟು ಇಂಪ್ರೂವ್ ಮಾಡ್ಕೊಳ್ಳುವಂತಹ ಪ್ರಯತ್ನಕ್ಕೆ ನಾವು ಕೈ ಹಾಕ್ತೀವಿ ಅನ್ನೋ ಮಾತನ್ನ RCB ಯ ಬೌಲಿಂಗ್ ಆಧಾರ Bhuvaneshwar Kumar ಅವರು ಹೇಳ್ಕೊಂಡಿದ್ದಾರೆ. ಸದ್ಯಕ್ಕೆ ಈಗ Bhuvaneshwar Kumar ಅವರು ಮಾತಾಡಿರುವಂತಹ ಮಾತುಗಳಿಗೆ ಸದ್ಯ ಫ್ಯಾನ್ಸ್ಗಳು ಖುಷಿಯಾಗಿದ್ದಾರೆ. ಒಬ್ರೊಬ್ರೆ ಮಾತಾಡ್ತಾ ಇದ್ದಾರೆ. ಎಲ್ಲ ಒಂದು ರೀತಿಯ ಏನು ತೊಂದರೆಗಳಿದಾವೆ ಅದೆಲ್ಲ ಕಳೆದು ಮತ್ತೆ RCB ಯ ಒಂದಿಷ್ಟು ವಿಚಾರಗಳು ಹೊರಗೆ ಬರಲಿ, ಅದ್ರ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಹೊರಗೆ ಬರ್ತಾ ಇರಲಿ ಅನ್ನೋ ಒಂದು ಮಾತುಗಳನ್ನ ಎಲ್ಲರೂ ಹೇಳ್ತಾ ಇದ್ದಾರೆ RCB ಫ್ಯಾನ್ಸ್ಗಳು. ಸದ್ಯಕ್ಕೆ Bhuvaneshwar Kumar ಕಪ್ ಗೆದ್ದ ವಿಚಾರವಾಗಿ ಸಂತಸವನ್ನು ಹಂಚಿಕೊಂಡಿದ್ದಾರೆ. ಜೊತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇನ್ನಷ್ಟು ಅದ್ಭುತವಾದಂತಹ ಪ್ರದರ್ಶನವನ್ನ ನಾವು ತೋರಿಸ್ತೀವಿ ಅನ್ನೋ ಒಂದು ಮಾತನ್ನ ಹೇಳ್ಕೊಂಡಿದ್ದಾರೆ. ಇದಿಷ್ಟು ಸದ್ಯದ ಅಪ್ಡೇಟು. ಈ ಟೀಮ್ ಇಂಡಿಯಾ ಒಂದು ಕಡೆ ಡ್ರಾ ಮಾಡ್ಕೊಂಡಿದೆ ನಾಲ್ಕನೇ ಟೆಸ್ಟ್ ಮ್ಯಾಚ್, ಕೈ ತಪ್ಪು ಹೋಗುವಂತ ಟೆಸ್ಟ್ ಅನ್ನ ಡ್ರಾ ಮಾಡ್ಕೊಂಡಿದೆ. ಈ ಕಡೆ ABD ಅವರು ನಾನು ನಾನ್ ಇಂಡಿಯನ್ ಅಂತ ಯಾರು ಹೇಳಿದ್ದು, ನಾನು I am Indian ಅನ್ನೋ ಒಂದು ಮಾತನ್ನು ಹೇಳಿ ಫ್ಯಾನ್ಸ್ಗಳ ಹೃದಯವನ್ನ ಮತ್ತೆ ಗೆದ್ದಿದ್ರೆ, ಈ ಕಡೆ Bhuvaneshwar Kumar ಒಂದು ರೀತಿಯಲ್ಲಿ ಎರಡು ತಿಂಗಳ ಆದ ನಂತರದಲ್ಲಿ RCB ಕಪ್ ಗೆದ್ದ ವಿಚಾರವಾಗಿ ಒಂದಿಷ್ಟು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಇದು ಸದ್ಯದ ಅಪ್ಡೇಟು. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ ಕರ್ನಾಟಕ ಡಾಟ್ ಇನ್.